Good morning. ಕಾಲನೇಮಿ ಜಪಿ ಅಂದರೆ ಏನು ಅನ್ನೋದಕ್ಕೆ ಇಲ್ಲೊಂದಿಷ್ಟು ಅರ್ಥ ವಿವರಣೆ ಇದೆ, ಕೇಳ್ರಿ. ಕಾಲನೇಮಿ ಜಪಿ ಅಂತಂದರೆ ಒಳಗೊಂದು ಹೊರಗೊಂದು ಅಂತ ಅರ್ಥ. ಮನಸ್ಸಿನೊಳಗೊಂದು, ಮಾತಿನೊಳಗೊಂದು, ನಡೆಯೊಳಗೊಂದು, ನುಡಿಯೊಳಗೊಂದು, ಬಾಯಲ್ಲಿ ಬೆಲ್ಲ ಎದೆಯೊಳಗೆ ಕತ್ರಿ ಅಂತಾರಲ್ಲ ಹಂಗೆ. ಮನಸ್ಸಿನ ತುಂಬ ದ್ವೇಷ, ಮಾತೆಲ್ಲ ಬಲು ಮಧುರ. ಹೃದಯದ ತುಂಬ ಪ್ರೀತಿಯ ಹೊಳೆನೇ ಉಕ್ತಾ ಇದ್ದರೂ ಕೂಡ ಮಾತಿನಲ್ಲಿ ಮಾತ್ರ ನಿಷ್ಠುರ. ಮನದ ತುಂಬ ಕಹಿ ಕಹಿ ಕಟು ಭಾವನೆಗಳೇ ಇದ್ದರೂ ಕೂಡ ಬಾಹ್ಯದೊಳಗೆ ಮಾತ್ರ ಸಿಹಿ ಸಿಹಿ ಡಂಭಾಚಾರ. ಹಿಂಗಿರೋದನ್ನು ಕಾಲನೇಮಿ ಜಪಿ ಅಂತ ಕರೀತಾರೆ. ಮತ್ತು ಮುಂದುವರಿತಾ ಹೇಳಬೇಕಂದ್ರೆ ಕಾಲಕ್ಕೆ ತಕ್ಕಂತೆ ವರ್ತಿಸೋದು ಅಂತಲೂ ಅರ್ಥ. ಕಾಲನೇಮಿ ಜಪಿ ಅಂತಂದರೆ ಇದಕ್ಕೆ ಉದಾಹರಣೆ ಉಸರವಳ್ಳಿ ಅಂತಿರಲ್ಲ, ಗೋಸುಂಬೆ ಎಂಬ ಅನ್ನುವಂಥ ಕೀಟ ಬಣ್ಣ ಬದಲಾಯಿಸುವಂತೆ ಜನ ಕೂಡ ಸಮಯ ಸಂದರ್ಭಕ್ಕೊಂದು ನಮೂನೆಯ ವೇಷ ಧರಿಸಿ ಮುಸುಕು ಹಾಕ್ಕೊಂಡು ವರ್ತನೆ ಮಾಡಿ ನಟನೆ ಮಾಡ್ತಿರ್ತಾರಲ್ಲ, ಅಂಥವ್ರನ್ನು ಕಾಲನೇಮಿ ಜಪಿಗಳು ಅಂತಲೇ ಕರೆಯೋದು. ಸಮಯ ಕಾಲಕ್ಕೆ ತಕ್ಕಂತೆ ನಡಿಬೇಕು, ಇದರೊಳಗೆ ಏನು ತಪ್ಪೇನಿಲ್ಲ ನಿಜ. ಆದರೆ ಆ ಸಂದರ್ಭದೊಳಗೆ ನಮ್ಮ ನಡವಳಿಕೆ, ನಮ್ಮ ವರ್ತನೆಗಳು ಕೃತಕವಾಗಿರಬಾರ್ದು, ನಟನೆಯಿಂದ ಕೂಡಿರಬಾರ್ದು, ಸಹಜವಾಗಿರಬೇಕು, ನಾಟಕೀಯವಾಗಿರಬಾರ್ದು. ಆಡೋವಂಥ ಮಾತು, ನೋಡೋವಂಥ ನೋಟ, ಮಾಡೋವಂಥ ಕ್ರಿಯೆ ಸಹಜವಾಗಿದ್ದಾಗ ನೋಡೋಕ್ಕೂ ಚಂದ, ಕೇಳೋಕ್ಕೂ ಚಂದ, ಅವ್ರ ಜೊತೆ ಸಂಘ ಮಾಡೋಕ್ಕೂ ಚಂದ. ಅದಿಲ್ಲದೆ ಹೋದರೆ ಅದೇನಾಗ್ಬಿಡ್ತದೆ, ಆ ಸಂದರ್ಭದೊಳಗೆ ಅವ್ರ ವ್ಯಕ್ತಿತ್ವ ಹೆಂಗೆ ಕಾಣಿಸ್ತದೆ ಅಂತಂದರೆ ಕೀಲಿ ಕೊಟ್ಟ ಗೊಂಬೆಗಳು ಹೆಂಗೆ ಕುಣಿತಾವಲ್ಲ ಹಂಗೆ ಕುಣ್ದಂಗೆ ಕೃತಕವಾಗಿ ತೋರಿಸ್ತದೆ ವಿನಃ ಸಹಜವಾಗಿರೋದಿಲ್ಲ. ಆದ್ದರಿಂದ ಕಾಲನೇಮಿ ಜಪಿ ಸಮಯಕ್ಕೊಂದು, ಸಂದರ್ಭಕ್ಕೊಂದು, ಅನುಕೂಲಕ್ಕೊಂದು ಹೆಂಗೆಲ್ಲ ಮಾಡೋದೇನು ತಪ್ಪೇನಿಲ್ಲ. ಆದರೂ ಕೂಡ ಅದು ನಟನೆ ಆಗಿರಬಾರ್ದು, ಹೃದಯಪೂರ್ವಕವಾಗಿ ಸಹಜವಾಗಿ ಬಂದಂಥ ಏನದು ಕ್ರಿಯೆ ಆಗಿರಬೇಕು ನಮ್ಮದು. ಅದಕ್ಕೋಸ್ಕರ ಕಾಲನೇಮಿ ಜಪಿ ಅಂತಂದ್ರೆ ಒಟ್ಟಾರೆ ಸರಳವಾಗಿ ಹೇಳಬೇಕಂತಂದರೆ ಒಳಗೊಂದು ಹೊರಗೊಂದು ಅಂತಲೇ ಅರ್ಥ. ನಮಸ್ತೆ, ಧನ್ಯವಾದ.